Hello guys, good morning. Haryana, Punjab ಮತ್ತು ಹರಿಯಾಣ ಬಾರ್ಡರ್ದಾಗ ಇದೀವಿ ನಾವು. ಔಟ್ ಆಫ್ ಸರ್ವಿಸ್ ಅಂತ ಎ ಟಿ ಎಮ್ ಬಂದದ. ಇದ್ರ ಮ್ಯಾಗಿನ ಬೋರ್ಡ್ ನೋಡಿದ್ರೆ ಗೊತ್ತಾಗ್ತ ಔಟ್ ಆಫ್ ಸರ್ವಿಸ್. ಮಳೆ ಆಗ್ಯದ ಇಲ್ಲಿ ಫುಲ್ ನೋಡಿ. ಮಾರ್ನಿಂಗ್ ಅನ್ನಕ್ಕೆ ಹನ್ನೊಂದು ಆಗ್ಯದ, ಹನ್ನೆರಡು ಆಗ್ಯದ. ಇಲ್ಲ ನಾಷ್ಟಕ್ಕೆ ಈಗ ಹೊಂಟೇವ್ ನಾವು. ನಾವು ನಾಷ್ಟ ಮಾಡ್ಬೇಕು, ಅದು ಏನ್ ಮಾಡ್ಬೇಕಂತ ಗೊತ್ತಿಲ್ಲ ಇಲ್ಲಿ. ಅವಾಗ ನಿನ್ನೆ ಸುಟ್ಟ ಬರೀ ರೈಸ್ ಐತನ ನಾವು, ಏನೋ ಗೊತ್ತಾರ ಬರೀ ರೈಸ್ ಐತನ ನಾವು.
ಲೇ, ಇದಕ್ಕೆ ಲೊಕೇಶನ್ ತಿಳಿಯಲ್ಲ ನೋಡಲ್ಲೇ ಹಡ್ಸಿಕ.
ಏನ್ ಎಲ್ಲಿಗೆ ಹೊಂಟು ನಾವು? ಎಲ್ಲಿಗೆ ಹೋಗ್ ನಾಷ್ಟ ಮೇಡಮ್ ಮೊದ್ಲ ಕಂಪ್ನಿಗೆ ನೋಡಿದ್ರಿ ಈಗ
ಇವ್ರ ಕಂಪ್ನಿ ನೋಡಕ ಆ ಕಡೆ ಹಾದಿ ಒಳಗೆ ಏನಾರ ಸಿಗ್ತಾವನ ಹಂಗೆ ಹೋಗಿ ಬಿಡೋದು.
ಮ್ಯಾಪ್ ಓಪನ್ ಮಾಡಿ ನಡಿಬೇಕಂತ. ಇಂಥವ್ರೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳು ಇವರೆಲ್ಲ.
ಸಾಫ್ಟ್ವೇರ್ ಇಂಜಿನಿಯರ್ ಬೋಸಡಿ ಮಗ ಇದು.
ಮ್ಯಾಪ್ ರೀಡ್ ಮಾಡಕ್ ಬರಲ್ಲ ಇದೊಂದು ಗೂಗಲ್ ಮ್ಯಾಪ್ ಒಳಗ ತೋರ್ತಾ ತಿಳಿಯತ್ತಿಲ್ಲ ಈ ತಿಳಿಯತ್ತಿಲ್ಲ ಇವನಿಗೆ. ಇದು ಇದು ನೋಡ್ರ ಕಾಣತಿದ್ದನ, ಇದು ತಿಳಿಯತ್ತಿಲ್ಲ ಇವನಿಗೆ.
ಏಯ್, ಇಂಥವ್ರೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳು.
ಸಣ್ಣ ಹುಡುಗರು ಹೇಳ್ತಾರ ಈಗ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾವು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ನಿಮ್ ಕಂಪ್ನಿ ಹೋಗಿ ಹೆಂಗ ನೋಡ್ಕೊಂಡ್ ಬಂದು ಆ ದಾರ್ಯಾಗ ಊಟ ಸಿಗುತ್ತದಿಲ್ಲ ನೋಡ್ಬೇಕಂತ. ಏ ಚೂತೆ ನನ್ನ ಮಗನ ಫೋರ್ ಪಾಯಿಂಟ್ ಫೈವ್ ಕಿಲೋಮೀಟರ್ ನಡ್ಕೋತಾ ಫೋರ್ ಪಾಯಿಂಟ್ ಫೈವ್ ಕಿಲೋಮೀಟರ್ ತಾನ,
ಹ್ಮ್
ನಾಲ್ಕೂವರೆ ಕಿಲೋಮೀಟರ್ ನಡ್ಕೋತತಿ.
ಆಗಲ್ಲ ಏನು?
ಫೋರ್ ಪಾಯಿಂಟ್ ಫೈವ್ ಕಿಲೋಮೀಟರ್
ಲೇ, ಸುಮ್ ತೋರ್ಸದಲ್ಲ, ಇಲ್ಲೇ ಅಲ್ಲೇ ಸಂಧ್ಯಾ ಸಂಧ್ಯಾಗ ಇರ್ತಾವ ನೋಡಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇವನ್ನ ಡೌಟ್ ಉಂಟದ, ಇವ್ನು ಕರೆಕ್ಟ್ ಟೈಮ್ ಮ್ಯಾಪ್ ಹಾಕ್ಯಾನಿಲ್ಲ ಅಂತಾನೆ ಡೌಟ್ ಅನ್ನೋದು ನನಗೆ.
ನೋಡ್ಕೊ ಅದಕ್ಕ ಯಾವ್ದ್ರ
ನೋಡ್ಕೊಂತ ಅದ್ವಿ, ಕನ್ಫರ್ಮ್ ಇಲ್ಲ ಅವನಿಗೆ. ಇವತ್ತೊಂದು ಖುಷಿ ವಿಷಯ ಏನಂದ್ರ ತಂಪದ, ಬಿಸಿಲಿಲ್ಲ, ಮಳೆ ಬಂದ ತಂಪದ, ಅದೊಂದೇ ಖುಷಿ.
ಬಿಸಿಲಿಲ್ಲ.
ಇತನಿ ಖುಷಿ, ಇತನಿ ಖುಷಿ.
ವೆದರ್ ನೋಡ್ರಿ ಇಲ್ಲಿದು ಫುಲ್ ಮೋಡನೇ ಮೋಡ ಮಾಡಾಗ್ಬಿಟ್ಟೈತೆ ಫುಲ್.
ಮಾಡ್ ನೋಡ್ರಿ.
ಆ್ಯಕ್ಚುಲಿ ನಾವು ನಡ್ಕೊಂಡು ಹೊಂಟೇವಿ, ಆ್ಯಕ್ಚುಲಿ ಇಲ್ಲೇ ಅದಂತ ತಗೊಂಡು ಹೊಂಟೇವಿ.
ಹಾ,
ಬಟ್ ಯಾರಿಗೂ ಗೊತ್ತು ಎಷ್ಟು ದೂರ ಅಂತ ಸಾತ್ರು ಗೊತ್ತಿಲ್ಲ ನಮ್ಗೆ.
ಏನ್ ಏನಲ್ಲತನ?
ಬಸ್ ಮೈ ಕ್ಲೈಮೇಟ್ ಅಂತೂ today's climate is next level. ನಾನು ಅಷ್ಟೇ ಭೀ ಮಾಡಿಲ್ಲ, ತಿರ್ಗಿ ಹನ್ನೆರಡು ಒಂದಾಯ್ತು, ಒಂದಾಗಕ್ಕೆ ಬಂತು. ಎದ್ದಿದ್ದ ಲೇಟ್ ಆಗೈತಿವಿ ನಾವು ಹನ್ನೊಂದಕ್ಕೆ ಎದ್ದೀವಿ. ನೋಡಿ ಗಾರ್ಡನ್ ಯಾವ್ದೋ ಒಂದಿಲ್ಲ. ಮುಂದೆ ಸಿಗ್ನಲ್ ಐತೆ,
ಹಾ,
ಹುಡುಗರು ಭಾಳ
ಸುಸೈಡ್ ಮಾಡ್ಕೊಂಡ್ ಸಾಯ್ಲತ್ತಾವಲ್ಲ ಈ ಕಡೆ ಕಡೆ.
ಸುಸೈಡ್ ಮಾಡ್ಕೊಂತ ಹೇಳ್ತಾರ, ಅವ್ರ ಡಿಸಿಷನ್ ಅದು.
ಗೊತ್ತಿದ್ರೆ ನನಗೆ ಗೊತ್ತ.
ಯಾಕ ಯಾಕಂದ್ರೆ ಇನ್ಸ್ಟಾಗ್ರಾಮ್ದಾಗ ಸ್ಕ್ರೋಲ್ ಮಾಡ್ಕೋತ ಮಾಡ್ಕೋತ ಯಾವ್ದಾರ ಒಂದು ಸ್ಯಾಡ್ ಸ್ಟೇಟಸ್ ಬಂದವಲ್ಲ ಭಾಯ್, ಅವ್ರ ರಿಲೇಟಬಲ್ ಅನಿಸ್ಬಿಡ್ತಾವ ಅವ್ರಿಗೆ, ಫುಲ್ ರಿಲೇಟಬಲ್. ಯಾವ್ದಾರ ಸುಮ್ಮನೆ ರ್ಯಾಂಡಮ್ ವಿಡಿಯೋ ಬಂದ್ ಮಾಡ್ತಾವ, ರಿಲೇಟಬಲ್ ಹಿಂಗ ಅನಿಸ್ತದ, ಓ ಮೈ ನಂದೇ ಲೈಫ್ ನಡೆಯತ್ತಲ್ಲಪ್ಪ ಈ ವಿಡಿಯೋದಾಗ ಅಂತ ಅನಿಸ್ತದ. ಅವಾಗ ಫುಲ್ ಡಿಮೋಟಿವೇಟ್ ಆಗ್ತಾರೆ. ಆಯ್ಕೆರೆ ಅವ್ರ ಲೈಫ್ ಒಳಗೆ ಏನ್ ಡಿಸಿಷನ್ ತಗೋತಾರ ಅವ್ರಿಗೆ ಗೊತ್ತು.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡೋದ್ ಬಿಟ್ಬಿಟ್ರೆ ಯಾಕಿಲ್ಲ ಅಂದ್ರೆ ಇವನ್ ಥರ ಆಗ್ಬಿಡ್ತಾರೆ.
ಸರಿ ಬಿಡು.
ಹಾ,
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಡಾನ್ಸರ್ ಆಗ್ಬಿಡ್ತೀರ ಅಂದ್ರೆ ಡಿಮೋಟಿವೇಟ್ ಆಗ್ಬಿಡ್ತೀರಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಏನು
ಮೂವತ್ತು ತಾಸು ಟ್ರೈನ್ ಒಳಗ, six hour bus ಒಳಗ.
six hour bus, ಮೂವತ್ತಾರು ತಾಸು ಜರ್ನಿ ಹೆಂಗಿರ್ಬಾರ್ದು ಗೆಸ್ ಮಾಡ್ರಿ.
ನಮ್ಮ ಪರಿಸ್ಥಿತಿ ಹೆಂಗಿರ್ಬಾರ್ದು.
ಒಂಬತ್ತು ಅವರ್ ನಿಂತೀವಿ ಟ್ರೈನ್ದಾಗ. ಈಗ ಟೆನ್ ಕೆ ಆಗಿರ್ತದ, ಈಗ ಅವಾಗ ಅಪ್ಲೋಡ್ ಆಗಿರ್ತದ ನೋಡಿ ವಿಡಿಯೋ.
ಟೆನ್ಕೆ ಆದಾಗ ಈ ವಿಡಿಯೋ ಅಪ್ಲೋಡ್ ಅಂತಂತ. ಇಲ್ಲ ಇಲ್ಲ ಹಂಗೇನಿಲ್ಲ, ಯಾಕಂದ್ರ ಡೌಟ್ ಅಂದ್ರೆ ಟೆಂಕೆ ಗಿಂಕೆ ಆಗದ.
ಡೌಟ್ ಅನ್ನೋದು ಇಟ್ಕೊಳಕ್ ಹೋಗ್ಬೇಡಿ,
ಯಾಕಂದ್ರ ನಮ್ Kannada ಆಡಿಯನ್ಸ್ ಬಾಯ್ ಫುಲ್ ಏನ್ ಕೇಳ್ತೀರಿ ಬಾಯ್, ಬರೇ Sonu Gowda.
ಭಾಳ ಬಿಸಿ ಇರ್ತಾರಲ್ಲ ಅವರು.
Sorry sorry sorry,
No comments, no comments.
ಲೈಫ್ದಾಗ ಏನ್ ಬಂದದ?
ಜವಾಬ್ದಾರಿ
ಈ ತರ ಜನ ಎಲ್ಲಾ ಸ್ಟೇಜಲ್ಲೂ ಸಿಕ್ಕೇ ಸಿಗ್ತಾರೆ. ಅಂತವ್ರಿಗೆಲ್ಲ ನಮ್ಮ ಊರ್ ಕಡೆ ಒಂದ್ ಗಾದೆ ಮಾತಿದೆ, ಮಾಡೋ ಕೆಲಸ ನೀನ್ ಮಾಡ್ತಾ ಇರೋ, ಆಡೋರ್ ಬಾಯಿಗೆ ಆಟ ಸಾಮಾನು ಇಡು ಅಂತ.
ಅರ್ಥ ಆಯ್ತು ಅನ್ಸುತ್ತೆ.
ಬಾಯ್. ನಮ್ಗೇನು ಗೊತ್ತಿಲ್ಲ, ಇವ್ನ ಇನ್ಸ್ಟ್ರಕ್ಷನ್ ಮೇಲೆ ಇವ್ನು ಹೊಂಟಿವಿ ಗೋಡೆ ಇದು ರೋಡಿನ ಮೇಲೆ.
ಹಾ
ಏನಾದ್ರೂ ನಾವು ತಪ್ಪು ಹೋದ್ವಿ ದಾರಿ ಮಗ.
ಇಲ್ಲೇ ಅಲ್ಲೇ ರೂಮ್ದಾಗ ಒಯ್ಯದೆ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಮ್ಮ ಹಾಲತ್ ನೋಡ್ರಿ ಇಲ್ಲಿ, ಇನ್ನೂ ಒಂದೂವರೆ ಕಿಲೋಮೀಟರ್ ಹೋಗ್ಬೇಕಂತ ಎಲ್ಲೋ ಬಂದು ಕೂತೀವಿ.
ನಮಸ್ಕಾರ ದೇವ್ರು ಅನ್ನೋಲೆ.
ನಮಸ್ಕಾರ ದೇವ್ರ.
ನುಗ್ಲಿ ನುಗ್ಲಿ ಬನಾನಾ.
ವಿತೌಟ್ ನಾಲೆಜ್ ಅಲ್ಲ ಇಂಥ ಊರಿಗೆ ಬಂದ್ಬಿಡ್ತಾರ. ಹಾ
Money can't buy happiness, money is everything.
hmm Money everything.
Change ಆದ ಹೊಸ ಇದಕ್ಕೆ.
I can't live without money.
ಇವ್ನ ಯಾವನ ಸೆಡೆ ನನ್ ಮಗ.
ನಾವೀಗ ಎಲ್ಲಿಂದ ಬಂದೀವಿ? ಕರ್ನಾಟಕದಿಂದ ಬಂದೀವಿ ಅಲ್ಲ?
ಹಾ
ಎಷ್ಟು ಕಿಲೋಮೀಟ್ರ?
ಒಂದ್ ಎರಡ್ ಸಾವಿರ ಮ್ಯಾಗ ಆಗ್ತದ.
ಮೂರ್ ಮೂರು ಸಾವಿರ ಇಡಿ. ಮತ್ತೆ ಈಗ ಐದು ಕಿಲೋಮೀಟರ್ ನಡ್ಕೋತ ಬರೋದು ಅವಶ್ಯಕತೆ ನಮಗಿತ್ತ. ಮತ್ತೆ ಒಂಬತ್ತು ತಾಸು ಒಂಬತ್ತು ತಾಸು ನಿಂತು ಬಂದೀವಿ ನಾವು.
ನಿಂತು ಬರೋದು. ಹಾ
because T T ಬಡ್ಡಿ ಮಗ.
ಅವನವನು ಬಾಯಾಗ ನನ್ನ ಮೆಟ್ಟಿಲಿ ಹುಸುಳೆ ಮಗ ಅವನು ಅವನು ಕೂತಿದೆವು ಆರಾಮ.
ಅದೇ ನಾ ನೈಟ್ ಬರ್ಲಿಲ್ಲ ನಮ್ ಸೀಟ್ ಸಿಕ್ಕ ರಂಡಿ.
ಹಾ, ನಾ ಸೀಟ್ ಸಿಕ್ಕ ನಮಗೆ.
ರಿಸರ್ವೇಶನ್ ಇತ್ತು
ಬಾಜು ಇರೋರು ಯಾರೋ ಏನೋ ರ್ಯಾಂಡಮ್ಸ್ ಅವ್ರು, ಸೀಟ್ ಇಲ್ಲ ಏನಿಲ್ಲ, ವೇಟಿಂಗ್ ಲಿಸ್ಟ್ದಾಗಾರ ಅವ್ರು. ನಾಲ್ಕು ಜನ ಕೂತಾರ ತಳಗ, ಈ ಕಡೆ ನಾಲ್ಕು ಆ ಕಡೆ ನಾಲ್ಕು.
ಏ ಇಳ್ತಾಳ್ಯಾರ
ನಮ್ಗೆ ಮನ್ಕೊಲಕ್ ನಮ್ ಸೀಟ್ ನಮ್ಗೆ ಬಿಡಲ್ಲ ಇರ.
ಹಾ, ಇವ್ರ ಮಕ್ಕಳು ಆತಾರಲ್ಲ, ನಾ ಅಡ್ಜಸ್ಟ್ ಮಾಡ್ಕೋತ.
ಗಾ ನಾ ಹತ್ತೀನಿ ನಾ ಹತ್ತೀನಿ ಬೆನ್ ಬ್ಯಾನರ್ ಹತ್ತದ ಒಂಬತ್ತು ತಾಸು ನಿಂತು ಮಕ್ಕೋರ ನಾ ಹತ್ತೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ತನಕ ಇಬ್ರು ಬಂದು ಮಕ್ಕೊಂದ್ರ ಒಂದೇ ಸೀಟಿಗೆ.
ನಾ ತೋರ್ಸಿಲ್ಲ ಅವನವನ.
ಇಲ್ಲಾರ್ದ ಇದಕ್ಕೂ ಮನ್ಕೊಂದದಕ್ಕೆ ಎಬ್ಬಿಸಿ ಟಿಕೆಟ್ ತೋರ್ಸದ್ ಗಂಡ್ ಬಿದ್ದಾನ.
ಹಾ ನೋಡು, ಮಲ್ಕೊಂಡಿಗೆ ಎಬ್ಬಿಸ್ಕರ ಟಿಕೆಟ್ ತೋರ್ಸ್ಬೇಕಂತ ಇವ್ನಿಗೆ.
ತಗೋ ತೋರ್ಸೇ ಬಿಟ್ಟ,
Why? I don't understand.
ತಗೋ ತೋರ್ಸೇ ಬಿಟ್ಟಾತೇವ್.
ತಗೋ ತೋರ್ಸೇ ಬಿಟ್ಟ ಇವ. ಅವ ನೋಡ್ ಗಾಬ್ರಾಗ ಹೋಗ್ಬಿಟ್ಟ.
ತೋರ್ಸ್ಬೇಕಾಗತ್ರಿ.
ಟಿಕೆಟ ಇವಂದೇ ಅದತ್ತ.
ನಾವು ಊಟನೇ ಮಾಡತ್ತಿಲ್ಲ, ಒಂದೇ ಟೈಮ್ ಊಟನೇ ಇಲ್ಲ.
ಸಿಗಂದ
ನಿನ್ನೆದೇ ಹಂಗೆ, ಆ ಟ್ರೈನ್ ಒಳಗೆ ಹಂಗೆ ಸೀಟ್ ಸಿಗ್ಲಿ ಸೀಟ್ ಸಿಗ್ಲಿ ಅವಾಗ ಊಟ ಮಾಡೋದು, ಸೀಟ್ ಸಿಗ್ಲಿ ಸೀಟ್ ಸಿಗ್ಲಿ ಅವಾಗ ಊಟ ಮಾಡೋದು. ಬಾಯ್ ಮೂರ ತರ ಊಟನೇ ಮಾಡ್ಲಿಲ್ಲ ನಾವು.
ತೃಪ್ತಿ ಆಗಂಗ ಊಟನೇ ಆಗಿಲ್ಲ ನಮ್ಗ, ತೃಪ್ತಿ ಆಗಂಗ ಊಟನೇ ಆಗಿಲ್ಲ.
ಮೂರಕ್ ಮೇಲೆ ಐದಕ್ಕೆ ಊಟ ಮಾಡಿ ನಾವು ಅವತ್ತು. ಮಗ ಇಂಗ್ಲೀಷ್ ಮಾತಾಡೋದು.
ಎಸ್ ಓಕೆ ಮಗ, okay.
Okay okay done. Where we going?
We going this fellow address company.
Company.
Hmm
Yes yes, we going to company with walking.
walking
Yes, with what
With walking by walking.
with walking.
whatever.
ನಾವು ಮಾತಾಡೋದ ಇಂಗ್ಲೀಷ್ ಹಡ್ಸಿಕೆ.
Yes, whatever we are going walking to company.
Don't under you ಚುಪ್.
ನೀನು ಏನು ಮಾತಾಡಬೇಡ.
This was no bro, horse.
Horse,
That was horse.
this is horse, this is horse.
I think donkey bro.
ಯಾಕೆ ನನಗ್ ತಿಕ್ಲಿಡಿಸ್ತಾರ ಕಣಪ್ಪ, ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳವ್ರು.
Cycle ಅವ ಇಲ್ಲಿ, ಸೈಕಲ್ ಬ್ಯಾಡ ಆತಾರ ನೋನು.
ಸೈಕಲ್ಗಳು
ಏನಾದ್ರೂ ಮುಟ್ಟಲ್ಲ ಅಯ್ಯೊಬ್ಬ. ಮತ್ಕೋತ ಹೊಂಟಿವಿ. ಜಾಕ ಆಗ್ಯದ ನಂದು ಇಲ್ಲಿ ಕಟ್ನೀರ್ದಾಗೆ. ಇನ್ನೊಂದು ಕಾರ್ ನೋಡಿ, ಲಾಂಬೋರ್ಗಿನಿ ಬ್ರೋ, ಲಾಂಬೋರ್ಗಿನಿ. ಹೋಗಿಲ್ಲ ಕೂ ಕೂ ಅಂತ ಇದೆ.
ಹೋಗಿಲ್ಲ ಕೂಲರ್ದೇನು ಕಾಣ್ಬೇಕೇನ
ಅಯ್ಯೋ ಬರೇ ಇಂಥ ಅಡ್ತಾರ ಮಾತುಗಳು ಹಾಕೊಂಡಿಲ್ಲ, ಅಡ್ತಾರ ಮಾತುಗಳಿವ.
ಅಲ್ಲೇ ಕಾವ್ ಕಾವ್ ಅನ್ಬೇಕು.
ಮತ್ತೆ ಆಡ್ತಾರಲ್ಲ ಅದು ಡೈರೆಕ್ಟ್ ಮಾತುಗಳು.
ಹೋಗಿಲ್ಲ ಕೂ ಅನಾಥ ಅನ್ಕನಾತನ
ನಾ ಅದೇನ್ ಕಾಣ್ಬೇಕೇನ್ ಹೇಳು, ಕೂನಿ ಅನ್ಬೇಕದು.
ನಿಮ್ಮ ಅಜ್ಜಿ ಪಿಂಡ. ನೋಡಿ ಇನ್ನೊಂದು ಮಾಡತ್ತಾರ, ಮೂವತ್ತು ರೂಪಾಯಿ ಕೊಂದತ್ತಿದ್ರು, ತರ್ಟಿ ರುಪೀಸ್.
ಹ್ಮ್ ಮ್ಯೂಟ್ ದಮ್ಮು
ಅಂತೂ ಇಂತೂ ಫೈನಲಿ ಬಂದ್ವಿ. ಸ್ನ್ಯಾಕ್ಸ್ ಏನೋ ಒಂದು ಮೂವತ್ತು ರೂಪಾಯಿ ಅದು ಏನೋ ತೋರಿಸ್ತಾ ಇಲ್ಲ ಕಡೆ, ಅದು ತಂದ್ವಿ. ಈಗ ಒಂದು ಥಮ್ಸಪ್ ಕುಡ್ದಿವಿ. ಇನ್ನಾದ್ರೂ ಹೊಟ್ಟಿಗೆ ಊಟ ಇಲ್ಲ. ಹೈರಾಣಪ್ಪ ಜಿಂದಗಿ.
ಬಾಳ.
ಅದ್ರ ಇವನ್ ಸಂಗಟ ಯಾವಾಗ ಹೋದ ಹಿಂಗೆ ಆತನು.
ಹಾ
ಹೋದ ಉಳಾಕ್ದಾಗ ನೋಡ್ಬೋದು ನೀವು, ಹೊಯ್ಕೊ ಬಡ್ಕಾಗಿತ್ತು. ಈ ಉಳಾಕ್ದಾಗ ಹೊಯ್ಕೊ ಬಡ್ಕೊಂಡ್ ಹೆಂಗ್ಯದ.
ಬಿಡಾಗಲ್ಲ
ಹಾಂ ಏನಿಲ್ಲ, ಏನೇ ಇನ್ನಾಗ ಏನು ಆರ್ಡರ್ ಮಾಡಿದೆ?
ದೋಸ್ತ, ಕರೆ ಕರೆ ಹೇಳ್ತೀನಿ, ನನಗೆ ಏನೂ ಗೊತ್ತಿಲ್ಲ ದೋಸ್ತ. ಅದ್ರದ್ದು ಬ ಕೊಡ್ತಾರ ತಿತ್ತೀನಿ ಅಟ್ಟೆ.
ಲೆಗ್ ಪೀಸ್ ತಿನ್ನತ್ತಾರ, ಅದೇ ಆರ್ಡರ್ ಮಾಡಿ ನಾವು.
ಹ್ಮ್ ಅದ್ರ ಹೆಸರು ಗೊತ್ತಿಲ್ಲ ಅವ್ರು ಬರೋರಿಗೆ.
ಏನೋ ಗೊತ್ತಿಲ್ಲ, ಅದೇ ಕೊಡ್ರ ನಾವು.
ಅದ ಅದು ತೊಗೊಂಬರೇ ತಂದೀವಿ ಬರೇ.
ಅದೇ ಅದೇ ಹಮ್ಕ ಬಿ ತಿಂದಿ ಅದು ವೈ ವೈ.
ಹ್ಮ್ ಅವೈ ನೋಡ್ಲಕ್ ಚಂದೆ ಕಾಣತ್ತದ.
ಇದಕ್ಕೆ ಬಾಳೆ ಸುತ್ತದ ಬರ್ರಿ.
ತಿನ್ನಾಕು ಚಂದ ಇದ್ರ ಗುಣ ಆಗ.
ಹ್ಮ್ ಆದ್ರೆ ಇದೊಂದು ಕಂಪಲ್ಸರಿ ಅದ ಒಳ್ಳೆ ಚಟ್ನಿ.
ಚಟ್ನಿ ಉಳ್ಳಾಗಡ್ಡಿ ಮಗ ಟೇಸ್ಟ್ ಹಂಗೆ ಒಂದು ತುತ್ತು ಇಟ್ಕೊಂಡು ಹಂಗೆ ಹೇಳ್ಬಿಡು.
ಓ ತುಪ್ಪನೂ ಹಾಕ್ಯಾರ ಮ್ಯಾಗ, ಬೆಣ್ಣೆ ಬಟರ್ ಅನ್ನ ಅನ್ಸದ ಅದು.
ಹ್ಞೂ ಬಟ್
ತೊಲಿದಪ್ಪಿ ಒಂದ್ ಗರಂ ಗರಂ ದಿನ ನೋನ ಮೊದ್ಲೇ ಊಟ ಹೋಗವಲ್ದಿಲ್ಲ. ಓ ನೋನ ಆಮೇಲೆ ವಿಡಿಯೋ ಮಾಡು.
ಚಲೋ.
ಹಾ
ನಡೆದು ನಡೆದು ಸಾಕೇದ. ಇವನ್ ಪಿ ಜಿ ಹುಡುಕಿ ಹುಡುಕಿ ಸಾಕೇದ ನಮಗ. ಈ ರಚಯಿತನು.